ಹೊನ್ನಾವರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಕಟ್ಟಡ ಬಣ್ಣ ಬಳಿದು ಶೃಂಗಾರಗೊಂಡಿದೆ. ಗೋಡೆಯ ಮೇಲೆಲ್ಲ ವಿವಿಧ ಬಗೆಯ ಚಿತ್ರಗಳನ್ನ ಬಿಡಿಸಲಾಗಿದೆ. ತಾಲೂಕಿನ ಸಹೃದಯಿ ಬಳಗ ತಮ್ಮ ಸ್ವಂತ ವೆಚ್ಚದಲ್ಲಿ ಸುಣ್ಣ ಬಣ್ಣ ಬಳಿದು ಕಾರ್ಯಾಲಯದ ಅಂದಚಂದ ಹೆಚ್ಚಿಸಿ ಶೃಂಗಾರಗೊಳಿಸಿದ್ದಾರೆ. ಶಿಕ್ಷಕ ಸಂಘದ ಹಿಂದಿನ ಅಧ್ಯಕ್ಷರು ಹಾಗೂ ನಿವೃತ್ತ ಮುಖ್ಯ ಶಿಕ್ಷಕರೂ ಆದ ಎನ್ಎಸ್ ನಾಯ್ಕ್ ಹಾಗೂ ಸರ್ಕಾರಿ ನೌಕರರ ಸಂಘದ ಸದಸ್ಯ ಜಿಎಂ ಭಟ್ ಮುತುವರ್ಜಿ ವಹಿಸಿ ಈ ಕಾರ್ಯವನ್ನ ಅಚ್ಚುಕಟ್ಟಾಗಿ ನೆರವೇರುವಂತೆ ನೋಡಿಕೊಂಡಿದ್ದಾರೆ. ಸುಮಾರು ಐವತ್ತು ಸಾವಿರ ರೂಪಾಯಿಗಳನ್ನ ತಮ್ಮ ಕೈಯಿಂದಲೇ ಖರ್ಚು ಮಾಡಿ ಬಣ್ಣ ಬಳಿದಿದ್ದಲ್ಲದೆ ರಾಷ್ಟ್ರ ನಾಯಕರ ಚಿತ್ರಗಳು ಹಾಗೂ ಸಾಂಪ್ರದಾಯಿಕ ಕಲೆಯನ್ನ ಚಿತ್ರಿಸಿ ಕಚೇರಿಯ ಸೌಂದರ್ಯ ಹೆಚ್ಚಿಸೋದರ ಜೊತೆಗೆ ಇಲಾಖೆಯ ಬಗ್ಗೆ ಸಕಾರಾತ್ಮಕ ಮನೋಭಾವ ಮೂಡುವಂತೆ ಮಾಡಿದ ಎನ್ಎಸ್ ನಾಯ್ಕ್ ಹಾಗೂ ಜಿಎಂ ಭಟ್ ಸಹಿತ ಇಡೀ ಸಹೃದಯಿ ಬಳಗಕ್ಕೆ ಅಭಿನಂದಿಸಲಾಗುತ್ತಿದೆ. ಹೊನ್ನಾವರ ತಾಲೂಕಿನ ಕಲಾ ಶಿಕ್ಷಕರ ತಂಡ ತಮ್ಮ ಕಲಾ ಕೈಚಳಕದಿಂದ ಗೋಡೆಯ ಮೇಲೆ ರಾಷ್ಟ್ರ ನಾಯಕರ ಚಿತ್ರಗಳು ಹಾಗೂ ಸಾಂಪ್ರದಾಯಿಕ ಕಲೆಯ ಚಿತ್ರವನ್ನ ಬಿಡಿಸಿ ಕಟ್ಟಡಕ್ಕೆ ಮೆರುಗು ನೀಡಿದ್ದಾರೆ. ಕೋಟೆಬೈಲ್ ಸರ್ಕಾರಿ ಪ್ರೌಢಶಾಲೆ ಕಲಾ ಶಿಕ್ಷಕ ರಮೇಶ್ ಅಂಬಲಗಿ, ಹಳದಿಪುರ ಆರ್ಇಎಸ್ ಪ್ರೌಢಶಾಲೆ ಕಲಾ ಶಿಕ್ಷಕ ಅಶೋಕ್ ಪಾಲೇಕರ್, ಹೊದ್ಕೆ ಶಿರೂರ್ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕ ಮೊಹಮ್ಮದ್ ರಫೀಕ್ ಗಡ್ವಾಲೆ, ಕರಾವಳಿ ಪ್ರೌಢಶಾಲೆ ಗುಣವಂತೆಯ ಕಲಾ ಶಿಕ್ಷಕ ಎಸ್ಎಂ ಗೌಡ, ಹೊನ್ನಾವರ ಮಾರ್ಥೋಮಾ ಆಂಗ್ಲ ಮಾಧ್ಯಮ ಶಾಲೆಯ ಕಲಾ ಶಿಕ್ಷಕ ನರೇಶ್ ಈ ಕಲಾ ಶಿಕ್ಷಕರ ತಂಡ ತಮ್ಮ ಕಲಾ ಕೈಚಳಕ ತೋರಿ ಈ ಉತ್ತಮ ಕಾರ್ಯದಲ್ಲಿ ಭಾಗಿಯಾಗಿ ಶಿಕ್ಷಣ ಸೇವೆ ಮೆರೆದಿದ್ದಾರೆ. ಇಡೀ ಸಹೃದಯಿ ಬಳಗಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಸವಿತಾ ನಾಯಕ್ ಹಾಗೂ ಮುಖ್ಯ ಪ್ರಬಂಧಕಿ ಶ್ರೀಮತಿ ಭಾರತಿ ಕರ್ಕಿ ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳು ಇಲಾಖೆಯ ಪರವಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಫಸ್ಟ್ ಡೇ ಎಂಟರ್ ಆದಾಗ ರಾತ್ರಿ ಆಗಿತ್ತು, ಅಷ್ಟು ಗೊತ್ತಾಗ್ಲಿಲ್ಲ, ನಾನು ರಾತ್ರಿ ಆಗಿತ್ತು ಇಲ್ಲಿ. ನೆಕ್ಸ್ಟ್ ಡೇ ನೋಡಿದಾಗ ಅಯ್ಯೋ ನಮ್ಮ ಇದು ಒಂದು ಪೇಂಟಿಂಗ್ ಇದ್ರೆ ಚೆನ್ನಾಗಿ ಕಾಣ್ತಿತ್ತಲ್ಲ, ಒಳಗೆಲ್ಲ ತುಂಬಾ ಚೆನ್ನಾಗಿದೆ, ಹೊರಗಿಂದ ಕಪ್ಪಾಗಿ ಕಾಣಿಸ್ತಾ ಇದೆ, ಒಂದು ಪೇಂಟಿಂಗ್ ಇದ್ರೆ ಒಳ್ಳೇದಾಗಿತ್ತು ಅನ್ಸಿತ್ತು. ಮತ್ತೆ ಒಂದ್ಸಲ ನಾವು ಸಾಕ್ಷಿ ಬಳಗದ ಯಾವುದೋ ಒಂದು ಪ್ರಕ್ರಿಯೆ ಇದಕ್ಕೆ ಹೋದಾಗ, ಪ್ರೋಗ್ರಾಮಿಗೆ ಹೋದಾಗ ಸರ್ ಅವರೆಲ್ಲ ಇದ್ರಲ್ಲಿ, ಆವಾಗ ಅವರು ಮಕ್ಕಳಿಂದ ತುಂಬಾ ಆರ್ಟ್ ಎಲ್ಲ ಮಾಡಿಸಿದ್ದು ಅದು ಇದೆಲ್ಲ ನೋಡ್ತಾ ಇದ್ರು. ಅವ್ರು ಹಿಂಗೆ ಚರ್ಚೆ ಮಾಡ್ತಾ ಇರುವಾಗ ನನ್ ಗಮನಕ್ಕೆ ಬಂದದಂದ್ರೆ, ಪ್ರೌಢಶಾಲೆಯ ಕೆಲವು ಆರ್ಟ್ ಟೀಚರ್ಸ್ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆಮೇಲೆ ನಾನು ಕೋಟೆಬೈಲ್ ಶಾಲೆಗೆ ತಪಾಸಣೆ, ವಾರ್ಷಿಕ ತಪಾಸಣೆಗೆ ಹೋದಾಗ ಕೂಡ ಅಲ್ಲಿ ಶಾಲೆ ಎಂಟರ್ ಆಗುವಾಗ್ಲೇ ಕೆಲವೊಂದು ಚಿತ್ರಗಳನ್ನು ನೋಡಿಕೊಳ್ಳೆ ತುಂಬಾ ಖುಷಿ ಅನಿಸ್ತು. ಆವಾಗ ಗೊತ್ತಾಯ್ತು ಅಂಬಲ್ಗಿ ಸರ್ ಅವರ ಚಿತ್ರಗಳು.
ಬಿಡಿಸಿದ್ದಾರೆ ಅಂತೇಳಿ.
ಹೊಸ ವರ್ಷಕ್ಕೆ ಒಂದು ವಿನೂತನ ರೀತಿಯ ತಮ್ಮ ಕಲಾ ನೈಪುಣ್ಯವನ್ನೆಲ್ಲ ತೋರಿಸಿದ್ದಾರೆ. ಇದ್ರ ಮೇಲೆ ತುಂಬಾ ಖುಷಿ ಅನಿಸ್ತದೆ ಮೇಡಮ್ ಹೇಳಿದಂಗೆ ಹಾಲ್ ಹೋಗುವಾಗ್ಲೇನೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಎನ್ ಎಸ್ ನಾಯ್ಕ್ ಸರ್ ಮತ್ತು ಜಿ ಎಂ ಭಟ್ ಸರ್ ನಮಗೆ ಗೊತ್ತಿಲ್ಲದೇನೆ ಹೊರಗಡೆ ಬಂದು ಹೊರಗಡೆಯಿಂದ ನಮ್ಗೆ ಇವ್ರು ಮಾಡಿಸೋದು ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಅವತ್ತು ಜಿ ಎಂ ಭಟ್ ಸರ್ ಒಂದ್ ದಿವಸ ಇದು ಹಾಕೊಂಡು ವಾಟ್ಸ್ಆ್ಯಪ್ ಹಾಕಿ, ಮೇಡಮ್ ಯಾವ ಕಲರ್ ಅಡ್ಡಿಲ್ಲ ನೋಡಿ ಮೇಡಮ್ ಈ ತರ ಹೇಳಿದ್ರು, ಕಲರ್ ಚಾಯ್ಸ್ ಮಾಡಿ ಅಂದಾಗ ನಮ್ಗೆ ಯಾಕೆ ಏನು ಅಂತ ಗೊತ್ತಾಗ್ಲಿಲ್ಲ. ಕಡೆ ನೋಡ್ರೆ ಪೇಂಟಿಂಗಿಗೆ ಅಂತ ಅವರಿಗೆ ಕೇಳಿದಾಗ ಗೊತ್ತಾಯ್ತು. ಹೊರಗಡೆಯಿಂದ ತುಂಬಾ ಚೆನ್ನಾಗಿ ಹೊಸದಾಗಿ ಹೊಸ ಮದುವಣಗಿತ್ತಿ ತರನೇ ಚೆನ್ನಾಗಿ ಪೇಂಟ್ ಮಾಡಿಸಿ ಹೊಸ ವರ್ಷಕ್ಕೆ ನಮ್ಗೆ ಕೊಡುಗೆಯಾಗಿ ನೀಡಿದ್ದಾರೆ ನಮ್ಮ ಎನ್ ಎಸ್ ನಾಯ್ಕ್ ಸರ್ ಮತ್ತೆ ಜಿ ಎಂ ಭಟ್ ಸರ್. ಪ್ಲಸ್ ನೀವೆಲ್ಲರೂ ಸೇರಿಸಿ ಡ್ರಾಯಿಂಗ್ ಟೀಚರ್ಸ್ ಎಲ್ಲ ಸೇರಿ ನಮ್ಗೆ ನಮ್ಮ ಆಫೀಸನ್ನ ಎಂಟರ್ ಆಗುವಾಗಲೇ ನಮ್ಗೆ ತುಂಬಾ ಖುಷಿ ಅನಿಸ್ತದೆ. ಹೊರಗಡೆ ನೋಡ್ತಾ ಬಂದಾಗಲೂ ಮತ್ತೆ ಈ ನಮ್ಮ ಸಭಾಂಗಣಕ್ಕೆ ಬಂದಾಗ ನಮ್ಗೆ ತುಂಬಾ ಖುಷಿ ಅನಿಸ್ತದೆ ಈ ಹಾಲ್ನಲ್ಲಿ.
ನಮ್ಮ ಕಚೇರಿಗೆ ಬಣ್ಣ ಬಳಿದು ಸೌಂದರ್ಯ ಹೆಚ್ಚಿಸಿದ್ದಾರೆ. ಸುಮಾರು ಐವತ್ತು ಸಾವಿರ ರೂಪಾಯಿಗಳನ್ನ ತಮ್ಮ ಕೈಯಿಂದಲೇ ಖರ್ಚು ಮಾಡಿ ಬಣ್ಣ ಬಳಿದಿದ್ದಲ್ಲದೆ ಶಿಕ್ಷಕರ ಮುಖಾಂತರ ರಾಷ್ಟ್ರ ನಾಯಕರ ಚಿತ್ರಗಳು ಹಾಗೂ ಸಾಂಪ್ರದಾಯಿಕ ಕಲೆಯನ್ನ ಚಿತ್ರಿಸಿ ಕಚೇರಿಯ ಸೌಂದರ್ಯ ಹೆಚ್ಚಿಸೋದರ ಜೊತೆಗೆ ಇಲಾಖೆಯ ಬಗ್ಗೆ ಸಕಾರಾತ್ಮಕ ಮನೋಭಾವ ಮೂಡುವಂತೆ ಶಿಕ್ಷಕ ಸಂಘದ ಹಿಂದಿನ ಅಧ್ಯಕ್ಷ ಎನ್ಎಸ್ ನಾಯ್ಕ್ ಹಾಗೂ ಸರ್ಕಾರಿ ನೌಕರರ ಸಂಘದ ಸದಸ್ಯ ಜಿಎಂ ಭಟ್ ಸಹಿತ ಇಡೀ ಸಹೃದಯಿ ಬಳಗಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಸವಿತಾ ನಾಯ್ಕ್ ತಿಳಿಸಿದ್ದಾರೆ. ದೇಶದ ವಿವಿಧೆಡೆ ಸೈನ್ಯದಲ್ಲಿ ಇಪ್ಪತ್ತು ವರ್ಷಗಳ ಸೇವೆ ಸಲ್ಲಿಸಿ ತಮ್ಮ ಜೀವನವನ್ನ ದೇಶ ಸೇವೆಗೆ ಮುಡಿಪಾಗಿಟ್ಟು ಇಂದಿನ ಯುವಕರಿಗೆ ಮೊಹಮ್ಮದ್ ಶರೀಫ್ ಶಾ ಮಾದರಿಯಾಗಿದ್ದಾರೆ ಎಂದು ಗೋಕರ್ಣ ಲಯನ್ಸ್ ಕ್ಲಬ್ ಅಧ್ಯಕ್ಷ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಹೇಳಿದರು. ಗೋಕರ್ಣ ಹನೆಹಳ್ಳಿ ಗ್ರಾಮ ಪಂಚಾಯತ್ ವತಿಯಿಂದ ಇತ್ತೀಚೆಗೆ ನಿವೃತ್ತಗೊಂಡು ತವರಿಗೆ ಬಂದ ವೀರ ಯೋಧ ಮೊಹಮ್ಮದ್ ಶರೀಫ್ ಶಾ ಅವರಿಗೆ ಆತ್ಮೀಯ ಅಭಿನಂದನಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಅಂದಿನ ದಿನಗಳಲ್ಲಿ ಸೇನೆಯಂದ್ರೆ ದೂರ ಓಡುವ ಕಾಲದಲ್ಲಿ ಇವರು ಆಯ್ಕೆಯಾಗಿ ಕಷ್ಟಕರ ಸನ್ನಿವೇಶಗಳಲ್ಲಿ ಭಾರತೀಯ ಗಡಿಗಳಲ್ಲಿ ಸೇವೆ ಆರಂಭಿಸಿ ನಂತರವೂ ಅವಿರತ ಕರ್ತವ್ಯ ನಿರ್ವಹಿಸುತ್ತಾ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದು ನಮಗೆ ಹೆಮ್ಮೆ ತಂದಿದೆ. ಸೇನೆಗೆ ಸೇರುವವರಿಗೆ ಉತ್ತೇಜನ ನೀಡಲು ಮಾರ್ಗದರ್ಶನ ನೀಡುವ ಜೊತೆಗೆ ಧೈರ್ಯ ತುಂಬುವ ಕೆಲಸವಾಗಿ ಉತ್ತೇಜನ ಸಿಗಲಿ ಎಂದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಗೌಡ ಮಾತನಾಡಿ, ಚಿಕ್ಕ ಹಳ್ಳಿಯಿಂದ ತೆರಳಿ ದೊಡ್ಡ ಸಾಧನೆ ಮಾಡಿ ಸಮಾಜದ ಘನತೆ ಹೆಚ್ಚುವ ಸೇವೆ ಮಾಡಿ ಬಂದಿರೋದು ನಮ್ಮ ಊರಿಗೆ ಹೆಮ್ಮೆ ಎಂದರು. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಭರತ್ ಗಾಂವ್ಕರ್ ಮಾತನಾಡಿ, ನಮ್ಮದೇ ಊರಿನವರು ಗಡಿಭಾಗದಲ್ಲಿ ದೇಶ ರಕ್ಷಣೆ ಮಾಡಿ ಯಶಸ್ವಿಯಾಗಿ ಸೇವೆ ನೀಡಿ ಮರಳಿದ್ದು ಅವರ ಸೇವೆಯನ್ನ ಪಂಚಾಯತ್ ಸದಾ ಗೌರವಿಸುತ್ತದೆ ಎಂದರು. ಸದಸ್ಯರಾದ ಮೋಹನ್ ಗೌಡ್ರು ಮಾತನಾಡಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮೊಹಮ್ಮದ್ ಶರೀಫ್ ಶಾ ಅವರು, ತಾನು ಮಾಡಿರುವ ಸೇವೆಗೆ ಸನ್ಮಾನ ಮಾಡಿರುವ ಗ್ರಾಮ ಪಂಚಾಯತ್ ಕಾರ್ಯ ನೆನಪಿಟ್ಟುಕೊಂಡು ಉತ್ತಮ ಸೇವೆಗಳಲ್ಲಿ ನೆರವು ಸದಾ ನೀಡೋದಾಗಿ ಹೇಳಿ ಧನ್ಯತೆ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸದಸ್ಯರಾದ ಅರುಣ್ ಗೌಡ, ಅಂಗನವಾಡಿ, ಆಶಾ, ಊರ ನಾಗರಿಕರು ಹಾಜರಿದ್ದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ವೇಳೆ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು, ಆಶಾ, ಅಂಗನವಾಡಿ ಕಾರ್ಯಕರ್ತೆಯರು, ಬಂಕಿಕೊಡ್ಲ ಆರೋಗ್ಯ ಕೇಂದ್ರ ಸಿಬ್ಬಂದಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪವಿತ್ರ, ಪಂಚಾಯತ್ ಸಿಬ್ಬಂದಿ, ಊರ ನಾಗರಿಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶಾಲು ಹೊದಿಸಿ ಸ್ಮರಣಿಕೆ ಅಭಿನಂದನಾ ಪತ್ರ ನೀಡಿ ವೀರ ಯೋಧನಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.